Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪಂಚಾಕ್ಷರಿ ಪುಣ್ಯಶೆಟ್ಟಿ ಅವರ ಜನನಾಯಕ ಕಲ್ಯಾಣರಾವ್ ಮೊಳಕೆರಿ ಹಾಗೂ ದಿವಂಗತ ತಿರುಮಲಾಚಾರ್ಯ ನವಲಿ ಅವರ ಕವನ ಕಾಸಾರ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಮಾಯಾದೇವಿ ತೂರಂಗ್.
ಪಂಚಾಕ್ಷರಿ ಪುಣ್ಯಶೆಟ್ಟಿಯವರ ಲೇಖನದಲ್ಲಿ ರಚನೆಗೊಂಡಿರುವ ಜೀವನ ಚರಿತ್ರೆ ಜನನಾಯಕ ಕಲ್ಯಾಣರಾವ್ ಮೊಳಕೆರಿ. ಈ ಪುಸ್ತಕದ ಮುಖಪುಟವು ಕಲ್ಯಾಣರಾವ್ ಮೊಳಕೇರಿಯವರ ರೇಖಾಚಿತ್ರವನ್ನು ಹೊಂದಿದೆ. ಕೆಳಗಡೆ ಜನಸಾಮಾನ್ಯರು ಜಯಘೋಷ ಮಾಡುವ ಸುಂದರವಾದ ಚಿತ್ರವಿದೆ. ಕುವೆಂಪು ಕನ್ನಡ ಸಂಘ ಕುಂಬಾರಗೇರಿ ಬೀದರ್ ಇವರ ಪ್ರಕಾಶನದಲ್ಲಿ ಮೂಡಿಬಂದಿರುವ ಉತ್ತಮವಾದ ಕೃತಿ. ಈ ಪುಸ್ತಕವು 116 ಪುಟಗಳನ್ನು ಹೊಂದಿದ್ದು 2023ರಲ್ಲಿ ಪ್ರಥಮ ಮುದ್ರಣಗೊಂಡಿದೆ. ಇದರ ಬೆಲೆ 100 ರೂಪಾಯಿಗಳು. ಮುದ್ರಕರು ಸ್ನೇಹ ಪ್ರಿಂಟರ್ಸ್, ಬೆಂಗಳೂರು. ಮುಖಪುಟದ ರೇಖಾಚಿತ್ರವನ್ನು ಬಿಡಿಸಿದವರು ಬಿಕೆ ಬಡಿಗೇರ್, ಬೀದರ್. ಈ ಪುಸ್ತಕವನ್ನು ಲೇಖಕರು ನಾಗಶೆಟ್ಟಿ ಜ್ಯೋತೆಪ್ಪ ಮತ್ತು ಕಲ್ಯಾಣರಾವ್ ಚಳಕಾಪುರೆ ಇವರಿಗೆ ಅರ್ಪಣೆ ಮಾಡಿದ್ದಾರೆ. ಕಲ್ಯಾಣರಾವ್ ಮೊಳಕೇರಿಯವರು ನಿಜ ನಾಯಕರಾಗಿದ್ದರು. ಬೀದರ್ ಜಿಲ್ಲೆಯ ಜನಸಾಮಾನ್ಯರ ಹೃದಯದಲ್ಲಿ ವಿರಾಜಮಾನರಾದವರು. ಅದಕ್ಕಾಗಿ ಜನನಾಯಕ ಎಂಬ ಗ್ರಂಥಸೂಚಿಕೆ ಅರ್ಥಪೂರ್ಣವಾದದ್ದು. ಕಲ್ಯಾಣರಾವ್ ಮೊಳಕೇರಿಯವರು ಝಗ್ಗನೆ ಮಿಂಚಿ ಮಾಯವಾದರು. ಲೇಸೆನಿಸಿಕೊಂಡು ಒಂದು ದಿವಸ ಬದುಕಿದರೆ ಸಾಕು ಎನ್ನುವ ಬಸವವಾಣಿಯಂತೆ ಅವರ ಬದುಕು ಆಗಿತ್ತು. ಚಾರಿತ್ರ್ಯವಂತ, ನೀತಿವಂತ, ತತ್ವನಿಷ್ಠ ಮತ್ತು ಪ್ರಾಮಾಣಿಕತೆಗೆ ಹೆಸರಾದವರು ಎಂದು ಈ ಪುಸ್ತಕದ ಬಗ್ಗೆ ಸಂದೇಶವನ್ನು ನೀಡಿರುವ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು, ಹಿರೇಮಠ ಸಂಸ್ಥಾನ, ಭಾಲ್ಕಿ ಇವರು ತಿಳಿಸಿದ್ದಾರೆ. ಈ ಪುಸ್ತಕವನ್ನು ಕುರಿತು ಮುನ್ನುಡಿಯನ್ನು ಬರೆದವರು ಡಾಕ್ಟರ್ ಚಂದ್ರಪ್ಪ ಭತಮುರ್ಗೆ, ಪ್ರಾಂಶುಪಾಲರು ಶ್ರೀ ಚಂದ್ರಪ್ಪ ಗೌರಶೆಟ್ಟಿ, ಕಲಾ, ವಿಜ್ಞಾನ ಹಾಗೂ ವಾಣಿಜ್ಯ ಪದವಿ ಪೂರ್ವ ಕಾಲೇಜು, ಸಿದ್ದಾರೂಢಮಠ, ಬೀದರ್. ಜನನಾಯಕ ಕಲ್ಯಾಣರಾವ್ ಮೊಳಕೆರಿ ವ್ಯಕ್ತಿಚಿತ್ರಕ್ಕೆ ಸಂಬಂಧಿಸಿದಂತೆ ಪಂಚಾಕ್ಷರಿ ಪುಣ್ಯಶೆಟ್ಟಿ ಅವರು ತಮ್ಮ 90ರ ಇಳಿ ವಯಸ್ಸಿನಲ್ಲಿ ಇಂತಹ ಸಾಹಸ ಕಾರ್ಯಕ್ಕೆ ಕೈ ಹಾಕಿರುವುದು ಆಶ್ಚರ್ಯಕರವಾಗಿದೆ ಎಂದು ಹೇಳಿದ್ದಾರೆ. ಶ್ರವಣಶಕ್ತಿ, ಜ್ಞಾಪಕಶಕ್ತಿ, ಚಲನಶಕ್ತಿ ಅಷ್ಟೊಂದು ಕ್ರಿಯಾಶೀಲ ಇಲ್ಲದ ಸಂದರ್ಭದಲ್ಲಿಯೂ ಸುಮ್ಮನೆ ಕೂಡದೆ ಈ ಕವಿ ಕ್ಷೇತ್ರ ಕಾರ್ಯ ಕೈಗೊಂಡು ಮಾಹಿತಿ ಸಂಗ್ರಹಿಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಆದರೂ ಉತ್ಸಾಹಗುಂದದೆ ಮುನ್ನಡೆಯುತ್ತಿದ್ದಾರೆ ಎಂದು ಲೇಖಕರ ಬಗ್ಗೆ ಶ್ಲಾಘನೆಯ ಮಾತುಗಳನ್ನು ಹೇಳಿದ್ದಾರೆ. ಈ ಪುಸ್ತಕದ ಬೆನ್ನುಡಿಯನ್ನು ನಾಡೋಜ ಪ್ರಶಸ್ತಿ ಪುರಸ್ಕೃತರಾದ ಗೋರು ಚನ್ನಬಸಪ್ಪನವರು ಬರೆದಿದ್ದಾರೆ. ಪುಣ್ಯಶೆಟ್ಟಿಯವರು ನಮ್ಮ ನಾಡಿನ ಕ್ಷೇತ್ರದಲ್ಲಿ ಸದ್ದಿಲ್ಲದೆ ಸೇವೆ ಸಲ್ಲಿಸಿದ ಲಿಂಗೈಕ್ಯ ಕಲ್ಯಾಣರಾವ್ ಮೊಳಕೇರಿ ಅವರ ಸಾತ್ವಿಕ ಬದುಕನ್ನು ಪರಿಚಯಿಸಿದ್ದಾರೆ. ಪ್ರಸಿದ್ಧಿ ಪ್ರಚಾರದ ಹಂಗಿಲ್ಲದ ಇಂತಹ ಪ್ರಾಮಾಣಿಕ ವ್ಯಕ್ತಿಗಳು ಕಲ್ಯಾಣ ಕರ್ನಾಟಕದ ಭಾಗದ ಎಲ್ಲೇ ಇದ್ದರೂ ಅವರನ್ನು ನಾಡಿಗೆ ಪರಿಚಯಿಸಬೇಕು ಎಂಬ ಸಂಕಲ್ಪ ಮಾಡಿರುವ ಪುಣ್ಯಶೆಟ್ಟಿಯವರು ಕಲ್ಯಾಣರಾವ್ ಮೊಳಕೇರಿ ಅವರ ಸಂಪರ್ಕವಿದ್ದವರನ್ನೆಲ್ಲ ಸಂಪರ್ಕಿಸಿ ಸಾಧ್ಯವಾದಷ್ಟು ಮಾಹಿತಿ ಸಂಗ್ರಹಿಸಿ ಈ ಕೃತಿಯನ್ನು ರಚಿಸಿದ್ದಾರೆ ಎಂದು ಹೊಗಳಿದ್ದಾರೆ. ನಾಗಶೆಟ್ಟಿ ಜ್ಯೋತಿಪ್ಪನವರು ಹಾಗೂ ಕಲ್ಯಾಣರಾವ್ ಚಳಕಾಪುರೆಯವರು ಕೃತಜ್ಞತೆಯ ನುಡಿಗಳನ್ನು ಬರೆದಿದ್ದಾರೆ. ಲೇಖಕರಾದ ಪಂಚಾಕ್ಷರಿ ಪುಣ್ಯಶೆಟ್ಟಿಯವರು ದಿನಾಂಕ 5/7/2023ರಂದು ಕಲ್ಯಾಣರಾವ್ ಮೊಳಕೇರಿ ಅವರಿಗೆ ಜನ್ಮ ನೀಡಿದ ಕಣಜಿ ಗ್ರಾಮಕ್ಕೆ ಹೋಗಿ ಅವರ ಬಗ್ಗೆ ಮಾಹಿತಿ ಕಲೆ ಹಾಕಲು ನಿರ್ಧರಿಸಿ ತಮ್ಮ ಗೆಳೆಯರಾದ ನಾಗಶೆಟ್ಟಿ ಜ್ಯೋತಪ್ಪನವರೊಂದಿಗೆ ಬೀದರ್ನಿಂದ ರೈಲ್ನಲ್ಲಿ ಕಣಜಿಗೆ ಹೋಗುತ್ತಾರೆ. ಲೇಖಕರು ನೋಡಿದ ಕಣಜಿ ಗ್ರಾಮ ಮೊದಲಿಗಿಂತಲೂ ಈಗ ತುಂಬಾ ಸುಧಾರಿತವಾಗಿತ್ತು. ಊರಿನ ಅಭಿವೃದ್ಧಿಯನ್ನು ಕಂಡು ತುಂಬಾ ಸಂತೋಷಗೊಂಡರು. ಈ ಅಭಿವೃದ್ಧಿಗೆ ಕಲ್ಯಾಣರಾವ್ ಅವರೇ ಕಾರಣವೆಂದು ಗ್ರಾಮಸ್ಥರಿಂದ ಕೇಳಿ ತಿಳಿದುಕೊಂಡರು. ಆತ್ಮೀಯ ಸ್ನೇಹಿತರಾದ ಮಲ್ಲಿಕಾರ್ಜುನ ಅವರಿಗೆ ಭೇಟಿಯಾದರು. ಇವರು ಕಲ್ಯಾಣರಾವ್ ಅವರ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಜೊತೆಯಲ್ಲಿದ್ದು ವಿಜಯಕ್ಕೆ ಕಾರಣರಾಗಿದ್ದರು. ಕಲ್ಯಾಣರಾವ್ ಅವರ ಪೂರ್ವಜರು ಮೋಳಕೇರಿ ಗ್ರಾಮದವರು. ಕಾರಣಾಂತರಗಳಿಂದ ಕಣಜಿಗೆ ಬಂದು ನೆಲೆಸಿದ್ದರು. ಮೋಳಕೇರಿ ಗ್ರಾಮವು ಶಿವಶರಣ ಮೋಳಿಗೆ ಮಾರಯ್ಯನವರು ವಾಸವಿದ್ದ ಹಾಗೂ ಐಕ್ಯವಾದ ಸ್ಥಳ. ಸಂಗಪ್ಪ ಮತ್ತು ನೀಲಮ್ಮ ದಂಪತಿಗಳಿಗೆ ಪಾರಮ್ಮ, ಈರಮ್ಮ, ತೇಜಮ್ಮ, ಚಂದ್ರಮ್ಮ ಎಂಬ 4 ಹೆಣ್ಣು ಮಕ್ಕಳು, ಷಣ್ಮುಖಪ್ಪ ಮತ್ತು ಕಲ್ಯಾಣರಾವ್ ಎಂಬ ಗಂಡು ಮಕ್ಕಳಿದ್ದರು. ಸಂಗಪ್ಪ ಮತ್ತು ನೀಲಮ್ಮನವರದು ಹೊಲದಲ್ಲಿ ಕೆಲಸ ಮಾಡುವ ಕೃಷಿಕ ಜೀವನವಾಗಿತ್ತು. ಕಲ್ಯಾಣರಾವ್ ಅವರು ಬೀದರ್ನ ಕರ್ನಾಟಕ ಪ್ರೌಢಶಾಲೆಯಲ್ಲಿ ಪ್ರೌಢ ಶಿಕ್ಷಣವನ್ನು ಮುಗಿಸಿದ್ದಾರೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಕಲ್ಯಾಣರಾವ್ ಅವರು ಬಾಲ್ಯದ ದಿನಗಳಿಂದಲೇ ಅತ್ಯಂತ ಬುದ್ಧಿವಂತ, ಚುರುಕಾದ ಬಾಲಕರಾಗಿದ್ದರು ಎಂದು ಅವರ ಮುಖ್ಯ ಗುರುಗಳು ತಿಳಿಸುತ್ತಾರೆ. ಕಲ್ಯಾಣರಾವ್ ಅವರು ಬಹುಮುಖ ಪ್ರತಿಭೆಯುಳ್ಳ ವಿದ್ಯಾರ್ಥಿಯಾಗಿದ್ದರು. ಬಿವಿಬಿ ಕಾಲೇಜಿನಲ್ಲಿ ಓದುತ್ತಿದ್ದಾಗ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿ ಬಹುಮತದಿಂದ ಆಯ್ಕೆಯಾಗಿದ್ದರು. ಉತ್ತಮ ಹಾಡುಗಾರರು, ಆಶುಭಾಷಣ ಕವಿಯೂ ಆಗಿದ್ದರು. ಉತ್ತಮ ನಾಯಕತ್ವದ ಗುಣಗಳನ್ನು ಹೊಂದಿದ್ದರು. ಎಲ್ಎಲ್ಬಿ ಮುಗಿಸಿ ವಕೀಲಿ ವೃತ್ತಿಯನ್ನು ನಿರ್ವಹಿಸುತ್ತಿದ್ದರು. ಕಲ್ಯಾಣರಾವ್ ಅವರಿಗೆ ವಿದ್ಯಾರ್ಥಿಯಾಗಿದ್ದಾಗಲೇ ಸರಸ್ವತಿಯವರ ಜೊತೆಗೆ ವಿವಾಹ ಜರುಗಿತ್ತು. ಅವರಿಗೆ 3 ಮಕ್ಕಳು: ಶಿವಪುತ್ರಪ್ಪ, ಪದ್ಮಾವತಿ ಮತ್ತು ಮಹೇಶ್. ವಿದ್ಯಾರ್ಥಿ ಜೀವನ ಮುಗಿಸಿದ ಮೇಲೆ ಮೋಳಕೇರಿಯವರು ಕಾಶಿನಾಥ್ ಬೇಲೂರೆ ಅವರ ಸಹಕಾರದಿಂದ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರಾದರು. ಅತ್ಯಂತ ಚುರುಕಿನಿಂದ ರಾಜಕೀಯದಲ್ಲಿ ಸಕ್ರಿಯರಾದರು. ಅವರು ದಲಿತರ ಬಗ್ಗೆ, ಬಡವರ ಬಗ್ಗೆ ಕನಿಕರ ಉಳ್ಳವರಾಗಿದ್ದರು. ಜನಸಾಮಾನ್ಯರನ್ನು ಗೌರವದಿಂದ ಕಾಣುತ್ತಿದ್ದರು. ಕಾಯಕದ ಮಹತ್ವವನ್ನು ತಿಳಿಸುತ್ತಾ ಅವರಲ್ಲಿರುವ ಕೀಳರಿಮೆಯನ್ನು ಹೋಗಲಾಡಿಸುತ್ತಿದ್ದರು. ಭಾಲ್ಕಿಯಲ್ಲಿ ಭೀಮಣ್ಣ ಖಂಡ್ರೆಯವರು ಶಾಸಕರಾಗಿದ್ದರು. ಅವರನ್ನು ಮೊಟ್ಟಮೊದಲು ವಿರೋಧಿಸಿದವರು ಮೋಳಕೇರಿಯವರು. ಜನತಾ ಪಾರ್ಟಿಯ ಅಧ್ಯಕ್ಷರಾದ ಅವಧಿಯಲ್ಲಿ ಅವರ ಸತತ ಪರಿಶ್ರಮದಿಂದ ನಾಲ್ಕು ಕಡೆ ಜನತಾ ಪಕ್ಷದವರೇ ಆಯ್ಕೆಯಾದರು. ಇದು ಅವರ ಮುಂದಾಳತ್ವಕ್ಕೆ ಸಾಕ್ಷಿಯಾಯಿತು. 1985ರಲ್ಲಿ ಭಾಲ್ಕಿ ಕ್ಷೇತ್ರದಲ್ಲಿ ಉಪಚುನಾವಣೆ ಜರುಗಿತು. ಮೊಳಕೇರಿಯವರು ಜನತಾ ಪಕ್ಷದಿಂದ ಸ್ಪರ್ಧಿಸಿ ಭೀಮಣ್ಣ ಖಂಡ್ರೆಯವರನ್ನು ಸೋಲಿಸಿ ಜಯಶಾಲಿಗಳಾದರು. ಸಾಧಾರಣ ನಿರ್ಧನಿಕ ಮನುಷ್ಯ ಗೆದ್ದಿರುವುದು ಜನರಿಗೆ ಖುಷಿಯಾಯಿತು. 1989ರಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಸೋತರು. ವಿರೋಧ ಪಕ್ಷದವರು ಅಪಪ್ರಚಾರ ಮಾಡಿದರು. ಕಲ್ಯಾಣರಾವ್ ಅವರು 1992ರ ಚುನಾವಣಾ ಪಕ್ಷದ ಸಭೆಗೆ ಹಾಜರಾದರು. ಸಭೆ ಮುಗಿಸಿ ಕಾರಿನಲ್ಲಿ ಮರಳಿ ಬರುವಾಗ ಭಾರೀ ಟ್ರಕ್ ಒಂದಕ್ಕೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ಅಪಘಾತದಲ್ಲಿ 15 ಮೇ 1992ಕ್ಕೆ ಮೃತರಾದರು. ಅವರು ಶಾಸಕರಾದ ಮೇಲೆ ಧನದ ಆಸೆಗೆ ಬೀಳದೆ ಕೇವಲ ಜನರ ಸೇವೆಗೆ ಹೆಚ್ಚು ದುಡಿಯುತ್ತಿದ್ದರು. ಧನ ಸಂಪಾದನೆಗೆ ಅವರು ಪ್ರಾಶಸ್ತ್ಯವನ್ನು ನೀಡಿರಲಿಲ್ಲ. ಅವರು ಮರಣ ಹೊಂದಿದಾಗ ಅವರ ಮನೆಯ ಪರಿಸ್ಥಿತಿ ಭೀಕರವಾಗಿತ್ತು ಎಂದು ಲೇಖಕರು ವಿವರಿಸುತ್ತಾರೆ. ಕೇವಲ ಜನಸೇವೆ, ಸಮಾಜ ಸೇವೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದರು. ಜನರು ಅವರ ಈ ಎಲ್ಲ ಕಾರ್ಯಗಳಿಗಾಗಿ ಜನನಾಯಕ ಎಂದು ಕರೆಯುತ್ತಿದ್ದರು. ಹೀಗೆ ಕಲ್ಯಾಣರಾವ್ ಮೊಳಕೇರಿಯವರ ಜೀವನದ ಪ್ರತಿಯೊಂದು ಘಟನೆಗಳನ್ನು ಕೃತಿಕಾರರು ಈ ಪುಸ್ತಕದಲ್ಲಿ ಸವಿವರವಾಗಿ ಬರೆದಿದ್ದಾರೆ. ಇದೊಂದು ಉತ್ತಮವಾದ ಕೃತಿಯಾಗಿದೆ. ದಿವಂಗತ ತಿರುಮಲಾಚಾರ್ಯ ನವಲಿ ಅವರ ಬರಹದಲ್ಲಿ ರಚನೆಯಾಗಿರುವ ಕೃತಿ ಕವನಕಾಸಾರ. ಇದು ಬಿಡಿ ಕವನಗಳ ಗುಚ್ಛವಾಗಿದೆ. ಪ್ರಕಾಶಕರು ಶ್ರೀ ಭೋಗಾಪುರೇಶ ಸೇವಾ ಪ್ರತಿಷ್ಠಾನ ನವಲಿ. ಕವನಕಾಸಾರ ಕೃತಿಯು 20 ಕವನಗಳನ್ನು ಒಳಗೊಂಡಿರುವ ಒಂದು ಸುಂದರ ಕೃತಿ. ಈ ಕೃತಿಯ ಮುನ್ನುಡಿಯನ್ನು ಶ್ರೀ ಭೋಗಾಪುರೇಶ ಸೇವಾ ಪ್ರತಿಷ್ಠಾನದ ಗುಂಡೂರು ಪವನ್ ಕುಮಾರ್ ಅವರು ಬರೆದಿದ್ದಾರೆ. ಜ್ಞಾನಮುಖಿಗಳಾದವರ ಚೆಹರೆಗಳೇ ವಿಭಿನ್ನ. ತಾವು ನಂಬಿದ ಮೌಲ್ಯಗಳನ್ನು ಅನುಷ್ಠಾನಗೊಳಿಸುತ್ತಾ, ಬದುಕಿನ ಅರ್ಥವಂತಿಕೆಯನ್ನು ಹಿರಿದುಗೊಳಿಸುತ್ತಾ ತಮ್ಮ ಪಾಡಿಗೆ ತಾವು ಋಷಿ ಸದೃಶ ಜೀವನವನ್ನು ನಡೆಸುವವರು ವಿರಳಾತಿ ವಿರಳರು. ಅಂತಹ ವಿರಳರಲ್ಲಿ ನನ್ನ ಪ್ರೀತಿಯ ಪೂಜ್ಯ ತಿರುಮಲಾಚಾರ್ಯ ನವಲಿ ಎಂದೇ ಪ್ರಸಿದ್ಧರಾಗಿರುವ ತಿಮ್ಮಣ್ಣ ಮಾಮ ಒಬ್ಬರು ಎಂದು ಕೃತಿಕಾರರ ಬಗ್ಗೆ ವರ್ಣಿಸಿದ್ದಾರೆ. ಸಾಂಪ್ರದಾಯಿಕ ಜೀವನ ಕ್ರಮ, ಸರ್ಕಾರಿ ಸೇವೆಯಲ್ಲಿ ಅತಿ ಪ್ರಾಮಾಣಿಕ, ಜನಮುಖಿ ಸೇವೆ, ಅಪಾರ ಅಧ್ಯಯನ, ಚಿಂತನ ಮಂಥನಗಳು, ಲೌಕಿಕದ ಯಾವ ಆಕರ್ಷಣೆಗೂ ಒಳಪಡದ ವಿಭಿನ್ನ ವ್ಯಕ್ತಿತ್ವ ತಿರುಮಲಾಚಾರ್ಯ ನವಲಿ ಅವರದು ಎಂದು ತಿಳಿಸಿದ್ದಾರೆ. ಜೈಮಿನಿ ಭಾರತ, ಕುಮಾರವ್ಯಾಸ ಭಾರತ ಕಾವ್ಯಗಳು ಅವರ ನಾಲಿಗೆಯ ಮೇಲೆ ನಾಟ್ಯವಾಡುತ್ತಿದ್ದವು ಎಂದು ಹೇಳಿದ್ದಾರೆ. ಈ ಕೃತಿ ಸಾಂಸ್ಕೃತಿಕ ಲೋಕಕ್ಕೆ ವಿಭಿನ್ನ ಕೊಡುಗೆ ಎಂದಿದ್ದಾರೆ ಮುನ್ನುಡಿಯನ್ನು ಬರೆದ ಗುಂಡೂರು ಪವನ್ ಕುಮಾರ್ ಅವರು. ಈ ಪುಸ್ತಕದ ಬೆನ್ನುಡಿಯನ್ನು ಕಾಶಿಲಿಂಗಯ್ಯ ಮಠ್ ಅವರು ಬರೆದಿದ್ದಾರೆ. ಈ ಕೃತಿಯನ್ನು ಕುರಿತು ಭಾವನಾ ವಚನಗಳನ್ನು ಹೇಳಿರುವವರು ಶ್ರೀ ಗುರುಮಧ್ವಾಚಾರ್ಯ ನವಲಿ. ಮೂರ್ತಿವಂತರಾಗಿದ್ದ ನನ್ನ ತಂದೆಯವರು ಕವನಕಾಸಾರ ಎಂಬ ಕೃತಿಯನ್ನು 1963ರಿಂದ 1968ರ ಅವಧಿಯಲ್ಲಿ ರಚಿಸಿದ್ದಾರೆ. ಅವರು ಬದುಕಿರುವಾಗಲೇ ಈ ಕೃತಿಯು ಮುದ್ರಿತವಾಗಬೇಕಿತ್ತು. ಕೀರ್ತಿ ಕಾಮನೆಯನ್ನು ಬಯಸದ ಅವರು ಅದನ್ನು ತಾವು ಮುದ್ರಿಸಲಿಲ್ಲ.
ಮಕ್ಕಳಾದ ನಾವು ಕೇಳಿದರೂ ಅದಕ್ಕೆ ಒಪ್ಪಲಿಲ್ಲ. 3 ವರ್ಷಗಳ ಹಿಂದೆ ಸೋದರಳಿಯನಾದ ಪವನ್ ಗುಂಡೂರ್ ನಾನು ಮುದ್ರಿಸುವೆ ಎಂದಾಗ ಸಂತೋಷದಿಂದ ಆಗಲಿ ಎಂದಿದ್ದರು. ದೈವೇಚ್ಛೆಯೋ ಏನೋ ಆ ಭಾಗ್ಯ ಕೊರೋನಾ ಅವಧಿಯಲ್ಲಿ ಆಗದೆ ಅವರು ವೈಕುಂಠವಾಸಿಗಳಾದರು. ಅವರ ವಾರ್ಷಿಕ ಪುಣ್ಯತಿಥಿಯಂದು ರಸಭರಿತ ಸಮಾಜೋನ್ಮುಖಿ ಪದಬಂಧಗಳಿಂದ ಪೂರಿತವಾದ ಅವರ ಕವನ ಕಾಸಾರ ಎಂಬ ಕೃತಿಯು ಪ್ರಕಟಗೊಳ್ಳುತ್ತಿರುವುದು ನನಗೆ ತುಂಬಾ ಸಂತೋಷವನ್ನು ತಂದಿದೆ. ಇದು ನಿಜವಾಗಿ ಅವರ ಉತ್ತಮ ವಿದ್ವತ್ತಿಗೆ ಸಾಕ್ಷಿಯಾಗಿದೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ ಎಂದು ತಿಳಿಸಿದ್ದಾರೆ ಗುರು ಮಧ್ವಾಚಾರ್ ನವಲಿಯವರು. ಮಹಾಕಾವ್ಯಗಳಾದ ರಾಮಾಯಣ, ಮಹಾಭಾರತ ತಾತ್ಪರ್ಯ ನಿರ್ಣಯ, ಶ್ರೀಮನ್ ನ್ಯಾಯಸುಧಾ ಮುಂತಾದ ಶಾಸ್ತ್ರಗಳ ಅಧ್ಯಯನ ಅವರ ಜೀವನದ ಉಸಿರಾಗಿತ್ತು ಎಂದು ತಿಳಿಸುತ್ತಾರೆ. ಶ್ರೀ ತಿರುಮಲಾಚಾರ್ಯರು ಉತ್ಕೃಷ್ಟ ಮೌಲ್ಯಗಳ ಅನುಸಂಧಾನಿಯಾಗಿದ್ದರು ಎಂದು ಶ್ರೀ ಕಾಶಿಲಿಂಗಯ್ಯ ಮಠ್ ಅವರು ವರ್ಣಿಸಿದ್ದಾರೆ. ತಿರುಮಲಾಚಾರ್ಯರ ಶಿಸ್ತುಬದ್ಧ ಜೀವನ, ಅವರಲ್ಲಿರುವ ಅಗಾಧ ಪಾಂಡಿತ್ಯವನ್ನು ಕುರಿತು ಶ್ಲಾಘಿಸಿದ್ದಾರೆ. ಕವನಕಾಸಾರ ಈ ಕೃತಿಯಲ್ಲಿ ಒಟ್ಟು 20 ಪದ್ಯಗಳಿವೆ. ಇವುಗಳಲ್ಲಿ ಮೊದಲನೆಯದು ಗೋವಿಂದ ಮಾಧವನ ಕೊಳ್ಳಿರವ್ವ ಎಂಬ ಈ ಪದ್ಯದಲ್ಲಿ ಹಾಲು ಮಾರಲು ಬಂದ ಕನ್ಯೆಯು ಕೃಷ್ಣನ ಚೇಷ್ಟೆಯಿಂದ ಹಾಲು ಕೊಳ್ಳಿರವ್ವ ಎಂಬ ಪದವನ್ನು ಮರೆತು ಗೋವಿಂದ ಮಾಧವನ ಕೊಳ್ಳಿರವ್ವ ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ಜನರು ನಕ್ಕರೂ ಅದನ್ನು ಲೆಕ್ಕಿಸದೆ ಹಾಗೇ ಹೇಳುತ್ತಾ ಹೋಗುತ್ತಾಳೆ. ಬಿಳಿಯ ಕಾಗದ ಎಂಬ ಪದ್ಯದಲ್ಲಿ ನೀನು ಹಲವು ಕಾಲದ ಹಿಂದೆ ತಾಳೆಗರಿಯಲ್ಲಿ ಅಡಗಿದ್ದೀಯಾ ಎಂದು ಕೇಳುತ್ತಾ ಆರಂಭವಾಗುವ ಪದ್ಯವು ಬಿಳಿಯ ಕಾಗದದ ಮೇಲೆ ಹೇಗೆಲ್ಲ ಬರೆದು ಅದರ ಅಂದವನ್ನು ಹಾಳು ಮಾಡುತ್ತಾರೆ ಎಂಬುದನ್ನು ಕುರಿತು ವಿವರಿಸಲಾಗಿದೆ. ಎಷ್ಟೇ ತೊಂದರೆ ಕೊಟ್ಟರೂ ಸಹಿಸಿಕೊಂಡು ಸುಮ್ಮನಿರುವ ಬಿಳಿಯ ಕಾಗದವನ್ನು ತ್ಯಾಗರಾಣಿ ಎಂದು ರಚನಾಕಾರರು ಹೊಗಳಿದ್ದಾರೆ. ಪವನ ಸಂದೇಶ ಎಂಬ ಪದ್ಯದಲ್ಲಿ ಕಮಲದ ಹೂವು ಮತ್ತು ಸಂಪಿಗೆ ಹೂವಿನ ಸಂಭಾಷಣೆಯನ್ನು ನೋಡಬಹುದು. ಕಮಲವು ತಾನು ಅತ್ಯಂತ ಶ್ರೇಷ್ಠ, ನನ್ನ ಮೂಲವು ಹರಿಯ ಹೊಕ್ಕುಳಲ್ಲಿ ಇದೆ, ನಿತ್ಯವೂ ಹರಿಯ ಸಖ್ಯದಲ್ಲಿ ತಾನಿರುವುದಾಗಿ ಜಂಭದಿಂದ ಹೇಳುತ್ತದೆ. ಅದಕ್ಕೆ ಸಂಪಿಗೆಯು ಮೇಲು ಕೀಳುಗಳ ಭೇದವೇಕೆ? ನಿನ್ನ ಜನ್ಮವು ಕೊಳಚೆಯ ಕೂಡಿಯಲ್ಲಿ ಆಗಿದೆ, ದುರ್ನಾತ ಹೊಡೆಯುವ ಕೆಸರಿನಲ್ಲಿ ಹುಟ್ಟಿರುವೆ, ಸುಡು ನಿನ್ನ ಜನ್ಮವೆಂದು ಹೀಗಳೆಯುತ್ತದೆ. ಹೀಗೆ ಕಮಲ ಮತ್ತು ಸಂಪಿಗೆ ಜಗಳವಾಡುವುದನ್ನು ಕಂಡ ಪವನ, ಸಾಕು ಮಾಡಿರಿ ತಂಗಿ, ಭಗವಂತನೆಲ್ಲರಿಗೂ ಸೇರಿದವನು, ಮೇಲು ಕೀಳುಗಳು ಎಂಬ ಮತ್ಸರವನ್ನು ಪವನನಲ್ಲಿ ತೂರಿಬಿಟ್ಟು ಹೂವಾಗಿ ಬಾಳಿರಿ ಎಂದು ಹೇಳುವ ಮಾರ್ಮಿಕ ಮಾತನ್ನು ನಾವು ಕೇಳಬಹುದು. ಬಾಳ ಬಟ್ಟೆಯ ಮೇಲೆ ಪದ್ಯದಲ್ಲಿ ಜೀವನದ ಅವಶ್ಯಕತೆಯನ್ನು ಈಡೇರಿಸುವ ತಾಯಿಯ ಕರ್ತವ್ಯವನ್ನು, ಹಂಬಲವನ್ನು ಚಿತ್ರಿಸಲಾಗಿದೆ. ಹಾಗೆಯೇ ಬಾಳು ಭವ್ಯ, ಬದುಕು ಎಂಬ ಪದ್ಯಗಳು ಅತ್ಯಂತ ಸುಂದರವಾಗಿವೆ. ಚಂದ್ರಗ್ರಹಣ, ವೇಶ್ಯೆ ಎಂಬ ಪದ್ಯಗಳನ್ನು ಸಹ ನಾವು ನೋಡಬಹುದು. ಬಾಳೊಂದು ಕಡಲು ಎಂಬ ಪದ್ಯದಲ್ಲಿ ಜೀವನದ ಮಹತ್ವವನ್ನು ತಿಳಿಸಲಾಗಿದೆ. ಮನ್ಮಥನ ಜೈತ್ರ ಯಾತ್ರೆಯಲ್ಲಿ ಮನ್ಮಥ ಮತ್ತು ರತಿಯರ ಸರಸ ಸಲ್ಲಾಪವನ್ನು ಬಿತ್ತರಿಸಲಾಗಿದೆ. ಬಾಳುವೆ ಎಂಬ ಪದ್ಯದಲ್ಲಿ ಜೀವನವು ಕಮಲದಂತೆ ಇರಬೇಕು, ಕೆಸರಿನಲ್ಲಿ ಇದ್ದರೂ ಕಮಲವು ನಗುನಗುತ ಸುಗಂಧವನ್ನು ಪಸರಿಸುವಂತೆ ಜೀವನದಲ್ಲಿ ನೋವು ದುಃಖಗಳು ಇದ್ದರೂ ಸಂತೋಷವನ್ನು ವ್ಯಕ್ತಪಡಿಸುತ್ತಾ ಬದುಕಬೇಕು ಎಂಬುದನ್ನು ಕವಿ ತಿರುಮಲಾಚಾರ್ಯರು ತಿಳಿಸಿದ್ದಾರೆ. ವನಿತೆ ಎಂಬ ಕವನದಲ್ಲಿ ನಾರಿಯ ದುಃಖ ನೋವುಗಳನ್ನು ಬಿತ್ತರಿಸಲಾಗಿದೆ. ನಲ್ಮೆ, ಸರಸಕೇಳಿ, ಗಾದೆ ಗಮಕ ಪದ್ಯಗಳು ಓದುಗರನ್ನು ರಂಜಿಸುವಂತೆ ಇವೆ. ಕೊನೆಯ ಪದ್ಯ ವಿದ್ಯಾರಣ್ಯರಿಗೆ ದೇಶಿಕರ ಪತ್ರದಲ್ಲಿ ಬರಲೊಲ್ಲೆ ನಾ ಗೆಳೆಯ ಕ್ಷಮಿಸುವುದು, ದುರುಳ ದೊರೆಯನ್ನು ನಾ ಬೇಡಲಾರೆ ಎನ್ನುತ್ತ ಗರ್ವದಿಂದ ಬೀಗುವ ರಾಜನನ್ನು ಖಂಡಿಸುತ್ತಾ ಪರಮಾತ್ಮನ ಶ್ರೇಷ್ಠ ಗುಣಗಳನ್ನು ಹೊಗಳಲಾಗಿದೆ. ಒಟ್ಟಿನಲ್ಲಿ ಈ ಕವನಕಾಸಾರ ಪದ್ಯ ಕೃತಿಯಲ್ಲಿರುವ ಎಲ್ಲ ಪದ್ಯಗಳು ಮಾನವನ ಜೀವನಕ್ಕೆ ಮಾರ್ಗದರ್ಶನವನ್ನು ನೀಡುವ ಅತ್ಯಮೂಲ್ಯ ಪದ್ಯಗಳಾಗಿವೆ. ಓದುವವರಿಗೆ ಮನೋರಂಜನೆಯ ಜೊತೆಗೆ ಮಾರ್ಗದರ್ಶನವನ್ನೂ ಸಹ ನೀಡುತ್ತವೆ. ಇದು ಒಂದು ಉತ್ತಮವಾದ ಕೃತಿಯಾಗಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಪಂಚಾಕ್ಷರಿ ಪುಣ್ಯಶೆಟ್ಟಿ ಅವರ ಜನನಾಯಕ ಕಲ್ಯಾಣರಾವ್ ಮೊಳಕೆರಿ ಹಾಗೂ ದಿವಂಗತ ತಿರುಮಲಾಚಾರ್ಯ ನವಲಿ ಅವರ ಕವನ ಕಾಸಾರ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಮಾಯಾದೇವಿ ತುರಂಗ್.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.